ವೀಕ್ಷಕರೇ, ಧರ್ಮ ಧ್ವಜವನ್ನ ಎತ್ತುತ್ತಾ ಇದ್ದಾಗ ಧರ್ಮ ಧ್ವಜ ಹೆಮ್ಮೆಯಿಂದ ಗರ್ವದಿಂದ ಮೇಲಕ್ಕೆ ಹಾರಾಡ್ತಾ ಇದ್ದಾಗ ಮೋದಿಜಿಯವರ ಕೈಗಳನ್ನ ನೀವು ಹತ್ತಿರದಿಂದ ಗಮನಿಸಿ, ನಡುಗ್ತಾ ಇದ್ವು. ನಮಗೆ ಈ ಕೈಕಾಲು ನಡುಗೋದು ಯಾವಾಗ ಹೇಳಿ? ಈ ದೇಹ ಕಂಪಿಸೋದು ಯಾವಾಗ? ಒಂದ ಭಯ ಆದಾಗ, ಇಲ್ಲ ಅಚಾನಕ್ಕಾಗಿ ನಾವು ಊಹೆ ಮಾಡದೇ ಇರುವಂಥದ್ದು ಏನಾದ್ರೂ ಘಟಿಸಿದಾಗ, ಇಲ್ಲ ಹುಷಾರು ಇಲ್ಲದೆ ಇದ್ದಾಗ್ಲೂ ಕೂಡ ಕೈ ಕಾಲು ನಡಗತ್ತೆ, ಇಲ್ಲ ಅಂತಂದ್ರೆ ಚಳಿಗೆ, ಹೀಗೆ ಬೇರೆ ಬೇರೆ ಸಂದರ್ಭಗಳಲ್ಲಿ ನಮಗೆ ಕೈ ಕಾಲು ನಡುಕ ಬರುತ್ತೆ. ಆದ್ರೆ ಅಯೋಧ್ಯೆಯಲ್ಲಿ ಧರ್ಮಧ್ವಜ ಆರೋಹಣ ಮಾಡುವಂತಹ ಸಂದರ್ಭದಲ್ಲಿ ನೀವು ಮೋದಿಜಿಯವರನ್ನ ಸೂಕ್ಷ್ಮವಾಗಿ ಗಮನಿಸಿ. ಧ್ವಜ ಮೇಲೆ ಸಾಕ್ತಾ ಇರುವಾಗ ಮೋದಿಜಿಯವರು ಕೈಗಳನ್ನ ಜೋಡಿಸಿ ನಿಂತ್ಕೊಳ್ತಾರೆ. ಅವರ ದೃಷ್ಟಿ ಸಂಪೂರ್ಣವಾಗಿ ಧ್ವಜದ ಕಡೆಗೆ ಇರುತ್ತೆ. ಆದ್ರೆ ಜೋಡಿಸಿದ್ದಂತಹ ಕೈಗಳಿದೆಯಲ್ವಾ, ಅದು ನಡುಗ್ತಾ ಇದ್ವು, ಲಿಟ್ರಲಿ ನಡುಗ್ತಾ ಇದ್ವು. ಯಾಕೆ ಹಾಗಾಯ್ತು? ಹೃದಯ ಸಂಭ್ರಮ, ಸಾರ್ಥಕತೆ, ಭಾವುಕತೆಯಿಂದ ತುಂಬಿ ತುಳುಕ್ತಾ ಇರುವಾಗ ಅದ್ಯಾವುದೇ ಭಕ್ತನೇ ಆಗಿರ್ಲಿ ನಡುಗ್ತಾನೆ. ಹಾಗೆ ಮೋದಿಜಿಯವರ ಕೈಗಳು ಕೂಡ ನಡುಗಿರಬಹುದು. ಆ ಕ್ಷಣಕ್ಕೆ ನಾನಾಗ್ಲೇ ಹೇಳಿದ್ನಲ್ವಾ, ಅವ್ರು ನನಗೆ ಪ್ರಧಾನಿ ಹಾಗೆ ಕಾಣಿಸ್ಲೇ ಇಲ್ಲ. ಬದಲಾಗಿ ಕೊನೆಗೂ ಸುಮಾರು 500 ವರ್ಷಗಳ ಕಾಯುವಿಕೆಯ ನಂತರ, ಆ ಹೋರಾಟದ ನಂತರ ಅಂತಿಮವಾಗಿ ತನ್ನ ಕನಸು ನನಸಾಗೋದನ್ನ ಕಣ್ತುಂಬಿಕೊಂಡಂತಹ ಒಬ್ಬ ಸಾಮಾನ್ಯ ಕರಸೇವಕನ ಹಾಗೆ ಕಾಣ್ತಾ ಇದ್ರು.
ಈ ಕಾರ್ಯಕ್ರಮವನ್ನ ಪೂರ್ತಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಟಿವಿ ವಿಕ್ರಮ ಚಾನೆಲ್ಗೆ ಭೇಟಿ ಕೊಡಿ, ಸಬ್ಸ್ಕ್ರೈಬ್ ಮಾಡಿ.